ನಮಸ್ಕಾರ ವೀಕ್ಷಕರೇ, HoLi news YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಇಟಿಗೆ ಹೇಮಂತ್. ಕರ್ನಾಟಕದ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಯ ಹೆಸರನ್ನು ಅಂತಿಮಗೊಳಿಸಿ ಘೋಷಣೆ ಮಾಡಿರ್ತಕ್ಕಂಥ ರಾಷ್ಟ್ರೀಯ ಬಿಜೆಪಿ ನಾಯಕರಿಗೆ ಕರ್ನಾಟಕದ shivamogga ಲೋಕಸಭಾ ಕ್ಷೇತ್ರ ಬಹುದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಅಭ್ಯರ್ಥಿಗಳ ಹೆಸರು ಘೋಷಣೆಯ ನಂತರ ಉಂಟಾಗಿದ್ದಂತಹ ಬಿಜೆಪಿಯ ಬಂಡಾಯ ಬಹುತೇಕ ಇಡೀ ರಾಜ್ಯದಲ್ಲಿ ಶಮನಗೊಂಡಿದ್ದು, ಕರ್ನಾಟಕದ shivamoggaದಲ್ಲಿ ಮಾತ್ರ ಬಿಜೆಪಿಗೆ ಬಂಡಾಯ ಇವತ್ತಿನವರೆಗೂ ಕೂಡ ಶಮನವಾಗಿಲ್ಲ. ಕರ್ನಾಟಕದ ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ shivamoggaದ ಕುರುಬ ಸಮುದಾಯದ ಪ್ರಮುಖ ನಾಯಕರಾಗಿರ್ತಕ್ಕಂಥ ಈಶ್ವರಪ್ಪನವರು ಇದೀಗ ಬಿಜೆಪಿಯ ವಿರುದ್ಧ ಸೆಟೆದು ನಿಂತಿದ್ದು, ಈಶ್ವ ಯಡಿಯೂರಪ್ಪನವರ ಪುತ್ರ byragavendra ಅವರ ವಿರುದ್ಧ ಪಕ್ಷೇತರನಾಗಿ ಸ್ಪರ್ಧೆ ಮಾಡ್ತೀನಿ ಅಂತಕ್ಕಂಥ ಘೋಷಣೆಯನ್ನ ಮಾಡಿದ್ದಾರೆ. ಈಶ್ವರಪ್ಪನವರ ಬಂಡಾಯವನ್ನು ಹತ್ತಿಕ್ಕುವ ಪ್ರಯತ್ನಕ್ಕೆ ರಾಜ್ಯ ಹಾಗೂ ರಾಷ್ಟ್ರೀಯ ಬಿಜೆಪಿ ನಾಯಕರು ಸತತ ಪ್ರಯತ್ನವನ್ನ ಮಾಡುತ್ತಿದ್ದ ಸಂದರ್ಭದಲ್ಲೂ ಕೂಡ ಈಶ್ವರಪ್ಪನವರು ತಮ್ಮ ನಿಲುವಿನಿಂದ ಸ ಹಿಂದೆ ಸರಿದಿಲ್ಲ. ಈಶ್ವರಪ್ಪನ ವಿರುದ್ಧ ವಿರುದ್ಧ ಪ್ರಮುಖ ಮೂರು ಬ್ರಹ್ಮಾಸ್ತ್ರಗಳನ್ನ ಬಿಜೆಪಿ ಬಳಸುತ್ತೆ ಅಂತಕ್ಕಂಥ ಮಾಹಿತಿಯನ್ನು ನಾನು ಈಗ ಹಿಂದೆ ನಿಮಗೆ ಕೊಟ್ಟಿದ್ದೆ. ಆ ಒಂದು ಬ್ರಹ್ಮಾಸ್ತ್ರಗಳ ಬಳಕೆಯಲ್ಲಿ ಮೊದಲನೆಯ ಬ್ರಹ್ಮಾಸ್ತ್ರವಾಗಿ ರಾಜ್ಯದ ಬಿಜೆಪಿಯ ಪ್ರಮುಖರು ಈಶ್ವರಪ್ಪನವರೊಂದಿಗೆ ಮಾತುಕತೆ ಮಾಡೋದ್ರ ಮೂಲಕ ಈಶ್ವರಪ್ಪನವರನ್ನ ಮನವೊಲಿಸೋ ಪ್ರಯತ್ನಕ್ಕೆ ಕೈ ಹಾಕಿದ್ರು. ಆದರೆ ರಾಜ್ಯ ನಾಯಕರ ಹಾಗೂ ರಾಜ್ಯ ಬಿಜೆಪಿಯ ಚುನಾವಣಾ ಉಸ್ತುವಾರಿಯಾಗಿರ್ತಕ್ಕಂಥ radhamohandas ಅಗರ್ವಾಲ್ ಅವರ ಒಂದು ಸಂಧಾನಕ್ಕೆ ಬಗ್ಗದೇ ಹೋದಂತಹ ಈಶ್ವರಪ್ಪನವರನ್ನ ನಂತರ ಎರಡನೇ ಬ್ರಹ್ಮಾಸ್ತ್ರ ಪ್ರಯೋಗಕ್ಕೆ ಬಿಜೆಪಿ ಮುಂದಾಯಿತು. ಆ ಎರಡನೇ ಬ್ರಹ್ಮಾಸ್ತ್ರವೇ ರಾಷ್ಟ್ರೀಯ ಗೃಹ ಸಚಿವರಾಗಿರ್ತಕ್ಕಂಥ, ನಮ್ಮ ರಾಷ್ಟ್ರದ ಗೃಹ ಸಚಿವರಾಗಿರ್ತಕ್ಕಂಥ, ಬಿಜೆಪಿಯ ವರಿಷ್ಠರಾಗಿರ್ತಕ್ಕಂಥ ಅಮಿತ್ ಶಾ ಅವರು ನೇರವಾಗಿ ಈಶ್ವರಪ್ಪನವರಿಗೆ ಫೋನ್ ಕರೆಯನ್ನ ಮಾಡೋದ್ರ ಮೂಲಕ ಈಶ್ವರಪ್ಪನವರೊಂದಿಗೆ ಮಾತುಕತೆಯನ್ನ ನಡೆಸಿದ್ರು. ಆ ಸಂದರ್ಭದಲ್ಲಿ ಈಶ್ವರಪ್ಪನವರು ಅಮಿತ್ ಶಾ ಅವರಿಗೆ ಕೆಲವಾರು ಪ್ರಶ್ನೆಗಳನ್ನ ಕೇಳಿದ್ರು ಅಂತಕ್ಕಂಥ ಮಾಹಿತಿಗಳಿದಾವೆ. ಆ ಕ ಆ ಕಾರಣಕ್ಕೆ ಈಶ್ವರಪ್ಪನವರನ್ನ ತಾವು ದೆಹಲಿಗೆ ಬರಬೇಕು, ಅಲ್ಲೇ ನಾವು ನಿಮ್ ನಿಮ್ಮೊಂದಿಗೆ ಮಾತನಾಡ್ತೀವಿ ಅಂತಕ್ಕಂಥ ಮಾತನ್ನ ಅಮಿತ್ ಶಾ ಅವರು ಹೇಳಿ ಈಶ್ವರಪ್ಪನವರನ್ನ ದೆಹಲಿಗೆ ಕರೆಸ್ಕೊಂಡಿದ್ರು. ನಿನ್ನೆ ತಾನೇ ದೆಹಲಿಗೆ ಹೋಗಿದ್ದಂಥ ಈಶ್ವರಪ್ಪನವರಿಗೆ ಇದೀಗ ಅಮಿತ್ ಶಾ ಅವರು ಭೇಟಿಗೆ ಅವಕಾಶವನ್ನ ಕೊಡದೆ ವಾಪಸ್ ಕಳಿಸಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗ್ತಿದ್ದಾವೆ. ಈಗಾಗಲೇ ಈ ಅಮಿತ್ ಶಾ ಅವರ ಭೇಟಿಯ ನಿರಾಕರಣೆಯ ನಂತರ ರಾಜ್ಯಕ್ಕೆ ಈಶ್ವರಪ್ಪನವರು ಇದೀಗ ವಾಪಸ್ ಬಂದಿದ್ದಾರೆ. ಬನ್ನಿ ಸ್ನೇಹಿತರೆ, ಈಶ್ವರಪ್ಪನವರು ದೆಹಲಿಯ ಭೇಟಿಯ ನಂತರ ವಾಪಸ್ಸಾದ ನಂತರ ಬೆಂಗಳೂರಿನಲ್ಲಿ ಮಾಧ್ಯಮ ಮಿತ್ರನೊಂದಿಗೆ ಏನೆಲ್ಲ ಮಾತಾಡಿದ್ದಾರೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬಿಜೆಪಿಯ ಹಿರಿಯ ನಾಯಕ ಕೆ ಎಸ್ ಈಶ್ವರಪ್ಪನವರು ತಮ್ಮ ಪುತ್ರ ಕೆ ಇ ಕಾಂತೇಶ್ ಅವರಿಗೆ ಆಸ್ ಹಾವೇರಿಯ ಲೋಕಸಭಾ ಟಿಕೆಟನ್ನು ಬಯಸಿದರು. ಕೊನೆಗೆ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಕಾಂತೇಶ್ ಅವರಿಗೆ ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟನ್ನು ನಿರಾಕರಿಸಿ ಬ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಯಾಗಿದ್ದಂತಹ basavarajbommai ಅವರಿಗೆ ಟಿಕೆಟನ್ನು ಕೊಟ್ಟರು. ಇದಾದ ನಂತರ ತೀರಾ ಕೆರಳಿ ಕೆಂಡವಾದಂತಹ ಈಶ್ವರಪ್ಪನವರು ಈ ನನ್ನ ಮಗನಿಗೆ ಟಿಕೆಟ್ ಕೈತಪ್ಪೋದಕ್ಕೆ ಯಡಿಯೂರಪ್ಪ ಮತ್ತು ಅವರ ಪುತ್ರರೇ ಕಾರಣ ಅಂತಕ್ಕಂಥ ಒಂದು ನೆಪವನ್ನು ಒಡ್ಡಿ byvijayendra ಅವರ ವಿರುದ್ಧ ಚುನಾವಣಾ ಕಣಕ್ಕಿಳಿತೀನಿ ಅಂತಕ್ಕಂಥ ಘೋಷಣೆಯನ್ನ ಮಾಡಿದರು. ಅದಾದ ನಂತರ ಈಶ್ವರಪ್ಪನವರ ಬಂಡಾಯವನ್ನು ತಣಿಸೋ ಪ್ರಯತ್ನಕ್ಕೆ ರಾಷ್ಟ್ರೀಯ ಹಾಗೂ ರಾಜ್ಯ ಬಿಜೆಪಿ ನಾಯಕರು ಕೈ ಹಾಕಿದ್ರು ಕೂಡ ಈಶ್ವರಪ್ಪನವರು ಯಾವುದೇ ಒಂದು ಬ ಒಂದು ಸಂಧಾನ ಸಭೆಯು ಕೂಡ ಬಗ್ಲ ಬಗ್ಗೇ ಇಲ್ಲ. ಕೊನೆಗೆ ಬಿಜೆಪಿಯ ರಾಷ್ಟ್ರೀಯ ಪ್ರಮುಖರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಈಶ್ವರಪ್ಪನವರನ್ನ ದೆಹಲಿ ಕರೆಸ್ಕೊಳ್ಳೋ ಪ್ರಯತ್ನವನ್ನು ಮಾಡಿದರು. ಅಮಿತ್ ಶಾ ಅವರ ಮಾತಿಗೆ ಬೆಲೆ ಕೊಟ್ಟಂತ ಈಶ್ವರಪ್ಪನವರು ದೆಹಲಿಯ ಪ್ರವಾಸವನ್ನು ಕೂಡ ಕೈಗೊಂಡರು. ಇದೀಗ ದೆಹಲಿಗೆ ಹೋಗಿದ್ದಂಥ ಈಶ್ವರಪ್ಪನವರು ಬರಿಗೈಯಲ್ಲಿ ವಾಪಸ್ಸಾಗಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಇದರ ಕುರಿತು ಸ್ವತಃ ಈಶ್ವರಪ್ಪನವರೇ ಇವತ್ತು ಬೆಂಗಳೂರಿನಲ್ಲಿ ಮಾಧ್ಯಮಗಳ ಮುಂದೆ ತಮ್ಮ ಒಂದು ದೆಹಲಿಯ ಭೇಟಿಯ ವಿಷಯವನ್ನ ಪ್ರಸ್ತಾಪ ಮಾಡಿ ಅಲ್ಲಲ್ಲಿ ಏನೇನೆಲ್ಲ ಆಯಿತು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ನಾನು ನನ್ನ ಪಕ್ಷದ ಹಿರಿಯರ ಮಾತಿಗೆ ಬೆಲೆ ಕೊಟ್ಟು ಅವರ ಮಾತಿಗೆ ಮನ್ನಣೆಯನ್ನು ಕೊಟ್ಟು ದೆಹಲಿಯ ಪ್ರವಾಸವನ್ನು ಕೈಗೊಂಡಿದ್ದೆ. ಆದರೆ ಕೊನೆ ಕ್ಷಣದಲ್ಲಿ ಅಮಿತ್ ಶಾ ಅವರು ನನ್ನ ಭೇಟಿಗೆ ನಿರಾಕರಣೆಯನ್ನ ಮಾಡೋದ್ರ ಮೂಲಕ ನನಗೆ ಒಂದು ಒಳ್ಳೆಯ ಅವಕಾಶವನ್ನೇ ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ಈಶ್ವರಪ್ಪನವರು ಹೇಳಿದ್ದಾರೆ. ಮೊನ್ನೆ ನನಗೆ ದೂರವಾಣಿ ಕರೆಯನ್ನ ಮಾಡಿದ್ದಂಥ ಅಮಿತ್ ಶಾ ಅವರಿಗೆ ನಾನು ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದೆ. ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗ್ದೇನೆ ಅಮಿತ್ ಶಾ ಅವರು ನನ್ನನ್ನ ಭೇಟಿ ಮಾಡೋಕ್ಕೆ ಮನಸ್ಸು ಮಾಡಲಿಲ್ಲ ಅಂತಕ್ಕಂಥ ಮಾತನ್ನ ಈಶ್ವರಪ್ಪನವರು ಹೇಳಿದರು. ಅಮಿತ್ ಶಾ ಅವರು ಈ ನನ್ನ ಭೇಟಿಯ ನಿರಾಕರಣೆಯಿಂದ ನನಗೊಂದು ಸ್ಪಷ್ಟವಾದ ಸಂದೇಶ ಬಿಜೆಪಿಯ ರಾಷ್ಟ್ರೀಯ ನಾಯಕರಿಂದ ದೊರಕಿದೆ. ಅದೇನು ಅಂದ್ರೆ, ಈಶ್ವರಪ್ಪನವರೇ, ನೀವು shivamoggaದಲ್ಲಿ ಮಾಡ್ತಿರ್ತಕ್ಕಂಥ ಬಂಡಾಯ ಸರಿಯಾಗೇ ಇದೆ, ನೀವು ಮುಂದುವರಿರಿ ಅಂತಕ್ಕಂಥ ಸಂದೇಶವನ್ನ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಕೊಟ್ಟಿದ್ದಾರೆ ಅಂತಕ್ಕಂಥ ನನ್ನ ಭಾವನೆ ಅಂತಕ್ಕಂಥ ಮಾತನ್ನ ಈಶ್ವರಪ್ಪನವರು ಹೇಳಿದರು. ಅಷ್ಟೇ ಅಲ್ಲ, ನಾವು congressನ kutumbarajakarana ವಿರುದ್ಧ ಏನು ಮಾತನಾಡ್ತೀವಿ ಬಿಜೆಪಿಯವರು, ಈಗ ಬಿಜೆಪಿಯಲ್ಲಿ ಕರ್ನಾಟಕದಲ್ಲಿ ಆಗ್ತಿರ್ತಕ್ಕಂಥದ್ದು ಕೂಡ ಕುಟುಂಬ ರಾಜಕಾರಣವೇ ಅಂತ ಮತ್ತೊಂದು ಆಪಾದನೆಯನ್ನ ಈಶ್ವರಪ್ಪನವರು ಮಾಡಿದರು. ಇದೀಗ ದೆಹಲಿಯಿಂದ ವಾಪಸ್ ಬಂದಿದ್ದಂಥ ಈಶ್ವರಪ್ಪನವರು, ನಾನು ಇದೇ ಬರ್ತಕ್ಕಂಥ ಹನ್ನೆರಡನೇ ತಾರೀಕು shivamoggaದಲ್ಲಿ ನಾಮಪತ್ರವನ್ನು ಸಲ್ಲಿಸ್ತೀನಿ, ಆ ಸಂದರ್ಭದಲ್ಲಿ ಬೃಹತ್ ಮೆರವಣಿಗೆಯ ಮೂಲಕ ಡಿ ಸಿ ಆಫೀಸ್ಗೆ ತೆರಳಿ ನಾನು ನಾಮಪತ್ರವನ್ನು ಸಲ್ಲಿಸ್ತೀನಿ ಅಂತಕ್ಕಂಥ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲ, ಈಗಾಗಲೇ shivamogga ಲೋಕಸಭಾ ಕ್ಷೇತ್ರದಾದ್ಯಂತ ನನಗೆ ಅಭೂತಪೂರ್ವಕವಾದ ಜನ ಬೆಂಬಲ ದೊರಕ್ತಾ ಇದೆ, ಅದು ಕೂಡ ಪಕ್ಷಾತೀತವಾಗಿ ಅಂತಕ್ಕಂಥ ಮಾತನ್ನ ಹೇಳಿದರು.
shivamoggaದಲ್ಲಿ ಈಗಾಗಲೇ shivamoggaದ ಮತದಾರರು ಮಾತಾಡ್ತಿದ್ದಾರೆ. ಏನಂತ ಅಂದ್ರೆ, ಈಶ್ವರ ಬಿ ವೈ ರಾಘವೇಂದ್ರ ಅವರು ಗೆಲ್ಲೇಬೇಕು ಅಂತಕ್ಕಂಥ ಕಾರಣಕ್ಕೆ ಬಿ congressನ ನಾಯಕರೊಂದಿಗೆ ಒಪ್ಪಂದ ಒಳ ಒಪ್ಪಂದವನ್ನ ಮಾಡ್ಕೊಂಡಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರು ಕ- congressನ ಅಭ್ಯರ್ಥಿಯಾಗಿ ಗೀತಾ ಶಿವ ಶಿವರಾಜ್ ಕುಮಾರ್ ಅಂತಕ್ಕಂಥ ಒಬ್ಬ ಡಮ್ಮಿ ಅಭ್ಯರ್ಥಿಯನ್ನು ಹಾಕ್ಸ್ಕೊಂಡಿದ್ದಾರೆ. ಆ ಕಾರಣಕ್ಕೆ congressನ ಅನೇಕ ಮತದಾರರು ಕೂಡ ನನಗೆ ಬೆಂಬಲಿಸ್ತಾರೆ ಅಂತಕ್ಕಂಥ ಮಾತನ್ನ ಈಶ್ವರಪ್ಪನವರು ಹೇಳಿದರು. ಇನ್ನ shivamogga Lok Sabha ಕ್ಷೇತ್ರ ವ್ಯಾಪ್ತಿಯಲ್ಲಿ ಜೆ ಡಿ ಎಸ್ ಕೂಡ ಸದೃಢವಾಗಿದೆ. ಆಗ ಅದೇ ಕಾರಣಕ್ಕೆ ಜೆ ಡಿ ಎಸ್ನ ಅನೇಕ ಮತದಾರರು, ನಾಯಕರು ಕೂಡ ನನ್ನೊಂದಿಗಿದ್ದಾರೆ. ನನಗೆ ಪಕ್ಷಾತೀತವಾಗಿ shivamogga Lok Sabha ಕ್ಷೇತ್ರದಲ್ಲಿ ಬೆಂಬಲ ಸಿಗ್ತಾ ಇದೆ. ನಾನು ಖಂಡಿತವಾಗ್ಲೂ ಪಕ್ಷೇತರನಾಗಿ ಗೆದ್ದೇ ಗೆಲ್ತೀನಿ ಅಂತಕ್ಕಂಥ ಆತ್ಮವಿಶ್ವಾಸದ ಮಾತುಗಳನ್ನ ಇವತ್ತು ಮಾಧ್ಯಮಗಳ ಮುಂದೆ ಈಶ್ವರಪ್ಪನವರು ಆಡಿದ್ದಾರೆ. ಅಷ್ಟೇ ಅಲ್ಲ, ದೇಶಕ್ಕೆ ಮತ್ತೊಮ್ಮೆ narendramodi ಪ್ರಧಾನಿ ಆಗಲೇಬೇಕು, ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಇಪ್ಪತ್ತೇಳು ಲೋಕಸಭಾ ಕ್ಷೇತ್ರಗಳನ್ನ ಎನ್ ಡಿ ಎನೇ ಗೆಲ್ಲಬೇಕು, ಆದರೆ shivamoggaದಲ್ಲಿ ಮಾತ್ರ ನಾನು ಗೆಲ್ಲಬೇಕು ಅಂತಕ್ಕಂಥ ಮಾತನ್ನ ಈಶ್ವರಪ್ಪನವರು ಹೇಳೋದ್ರ ಮೂಲಕ ಬಿಜೆಪಿಯ ನಾಯಕರಿಗೆ ಬಹುದೊಡ್ಡ ಮುಜುಗರನ್ನ ತಂದಿಟ್ರು ಅಂದ್ರೆ ತಪ್ಪಾಗೋದಿಲ್ಲ. ನಾನು ಗೆದ್ದ ನಂತರ ಸೀದಾ ನಾನು ಹೋಗೋದೇ narendramodi ಅವರ ಹತ್ರಕ್ಕೆ. ಒಂದು ವೇಳೆ ನಾನು ಮ- ಗೆದ್ದು narendramodi ಅವರಿಗೆ ಬೆಂಬಲವನ್ನ ನಾನು ಕೊಡದೆ ಹೋದ್ರೆ ನನ್ನ ಕೈಯನ್ನ ಕತ್ತರಿಸ್ರಿ ಅಂತಕ್ಕಂಥ ಮಾತನ್ನ ಈಶ್ವರಪ್ಪನವರು ಹೇಳಿದರು. ಸ್ನೇಹಿತರೆ, ಈಶ್ವರಪ್ಪನವರ ಒಂದು ವರಸೆ ಈ ರೀತಿಯಾಗಿ ಹೇಳಿಕೆಗಳನ್ನು ನೀಡಿದರೆ, ಆದರೆ ಅಮಿತ್ ಶಾ ಅವರ ಒಂದು ದೃಷ್ಟಿಯಲ್ಲಿ ಈಶ್ವರಪ್ಪನವರು shivamoggaದಲ್ಲಿ ರಾಘವೇಂದ್ರ ಅವರ ಗೆಲುವಿಗೆ ಯಾವುದೇ ರೀತಿಯ ಅಡ್ಡಿಯನ್ನ ಮಾಡಲ್ಲ ಅಂತಕ್ಕಂಥ ಮಾಹಿತಿಯನ್ನ ಬಹುತೇಕ ಅಮಿತ್ ಶಾ ಅವರು ಪಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈಶ್ವರಪ್ಪನವರು ಬಂಡಾಯ ಸ್ಪರ್ಧೆ ಮಾಡ್ತೀನಿ ಅಂತಕ್ಕಂಥ ಘೋಷಣೆ ಮಾಡಿದ ನಂತರ ಬಿಜೆಪಿಯ ಆಂತರಿಕ ಸಮೀಕ್ಷಾ ತಂಡದಿಂದ shivamogga Lok Sabha ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಸಮೀಕ್ಷೆಯನ್ನ ಕೈಗೊಂಡಿದ್ರು. ಆ ಸಮೀಕ್ಷೆಯಲ್ಲಿ ರಾಘವೇಂದ್ರ ಅವರ ಅತ್ಯಂತ ಸುಲಭವಾಗಿ ಗೆಲ್ತಾರೆ, ರಾಘವೇಂದ್ರ ಅವರ ಗೆಲುವಿಗೆ ಈಶ್ವರಪ್ಪನವರು ಯಾವುದೇ ರೀತಿಯ ಅಡ್ಡಿಯನ್ನ ಮಾಡೋದಿಲ್ಲ ಅಂತಕ್ಕಂಥ ಮಾಹಿತಿ ಆ ಸರ್ವೆಯಿಂದ ಹೊರಗೆ ಬಂದಿದೆ ಅಂತಕ್ಕಂಥ ಮಾತುಗಳು ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇದ್ದಾವೆ. ಈ ಸರ್ವೆಯ ವರದಿಯನ್ನಾಧರಿಸಿನೇ ಈಗ ಅಮಿತ್ ಶಾ ಅವರು ಈಶ್ವರಪ್ಪರವರ ಭೇಟಿಯನ್ನ ನಿರಾಕರಿಸ್ತಾರೆ ಅಂತಕ್ಕಂಥ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. ಈಶ್ವರಪ್ಪನವರು ತಮ್ಮನ್ನೇ ಮೂಗಿನ ನೆಟ್ಟಗೆ ತಾವು ಮಾತಾಡಿದ್ರು. ತಾವು ದೆಹಲಿಗೆ ಹೋಗಿ ಅಲ್ಲಾಗಿದ್ದಂಥ ಅವಮಾನಕ್ಕೆ ತೇಪೆ ಹಚ್ಚಕ್ಕಂಥ ಹಚ್ಚತಕ್ಕಂಥ ಕಾರ್ಯಕ್ಕೆ ಈಶ್ವರಪ್ಪನವರು ಕೈ ಹಾಕಿದ್ದಾರೆ. ಆದರೆ ಅಲ್ಲಿರ್ತಕ್ಕಂಥ ಸತ್ಯನೇ ಬೇರೆ ಅಂತಕ್ಕಂಥ ಮಾತುಗಳು ಕೂಡ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇದ್ದಾವೆ. ಈಶ್ವರಪ್ಪನವರು ಲೋಕಸಭಾ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ shivamoggaದಿಂದ ಸ್ಪರ್ಧಿಸಿದ್ದೇ ಆದರೆ ಸುಮಾರು ಸ- ಕೇವಲ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮತಗಳನ್ನಷ್ಟೇ ಪಡಿತಾರೆ. ಆ ಮತಗಳು ಕೂಡ ಸಂಪೂರ್ಣವಾಗಿ ಬಿಜೆಪಿಯದ್ದೇ ಅಲ್ಲ. ಈಶ್ವರಪ್ಪನವರು ಅಹಿಂದ ವರ್ಗಕ್ಕೆ ಸೇರಿದವರಾಗಿರೋದ್ರಿಂದ congressನ ಮತಪಟ್ಟಿಗೂ ಕೂಡ ಈಶ್ವರಪ್ಪನವರು ಕೈ ಹಾಕ್ತಾರೆ. ಈಶ್ವರಪ್ಪನವರು ಚುನಾವಣಾ ಕಣದಲ್ಲಿದ್ರೇನೆ ರಾಘವೇಂದ್ರ ಅವರ ಗೆಲುವು ಅತ್ಯಂತ ಸುಲಭ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನ ಇದೀಗ ಬಿಜೆಪಿಯ ಆಂತರಿಕ ಸರ್ವೆ ತಂಡ ಕೊಟ್ಟಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಬಿಜೆಪಿ ನಾಯಕರು ಈಗಾಗಲೇ ಮಾತಾಡ್ತಾ ಇದ್ದಾರೆ.
ಖಂಡಿತವಾಗ್ಲೂ ಸ್ನೇಹಿತರೆ, ಈಶ್ವರಪ್ಪನವರ ಬಂಡಾಯ ಶಮನವಾಗ್ಬೋದು, ಈಶ್ವರಪ್ಪ ಸ್ಪರ್ಧೆಯಿಂದ ಹಿಂದೆ ಸರಿಬೋದು ಅಂತಕ್ಕಂಥ ಏನು ಚರ್ಚೆಗಳು ನಡೀತಾ ಇದ್ವು. ಆದರೆ ಇದೀಗ ದೆಹಲಿಯ ಭೇಟಿಯ ನಂತರ ಅಲ್ಲಿ ಯಾವಾಗ ಅಮಿತ್ ಶಾ ಅವರು ಈಶ್ವರಪ್ಪನವರನ್ನ ಭೇಟಿ ಮಾಡೋದಕ್ಕೆ ಒಪ್ಪಲಿಲ್ವೋ ಅದರಿಂದ ವಾಪಸ್ ಬಂದಂತಹ ಈಶ್ವರಪ್ಪನವರು ಇದೀಗ ಹನ್ನೆರಡನೇ ತಾರೀಕು ನಾಮಪತ್ರ ಸಲ್ಲಿಸ್ತೀವಿ ಅಂತಕ್ಕಂಥ ಘೋಷಣೆಯನ್ನ ಮಾಡೋದ್ರ ಮೂಲಕ ಈಶ್ವರಪ್ಪನವರು ಖಂಡಿತವಾಗ್ಲೂ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಯಲ್ಲಿ ಇರ್ತಾರೆ ಅಂತಕ್ಕಂಥದ್ದಂತೂ ಸ್ಪಷ್ಟವಾಗಿದೆ. ಕಾದ್ ನೋಡೋಣ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ shivamogga ದ ಲೋಕಸಭಾ ಕ್ಷೇತ್ರದ ರಾಜಕೀಯ ಚಿತ್ರಣ ಯಾವ ರೀತಿ ಬದಲಾಗ್ಬೋದು. ಈಶ್ವರಪ್ಪನವರು ಏನಾದರೂ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ ಆದರೆ ಅದು ಬಿಜೆಪಿ ಅಧಿಕೃತ ಅಭ್ಯರ್ಥಿಯಾಗಿರ್ತಕ್ಕಂಥ byragavendra ಅವರ ಗೆಲುವಿಗೆ ಕಷ್ಟ ಒಂದು ತೊಡಕಾಗುತ್ತಾ, ಅಥವಾ ಈಶ್ವರಪ್ಪನವರು ಸ್ಪರ್ಧೆ ಮಾಡಿರೋ ಕಾರಣಕ್ಕೆ ಅಹಿಂದ ವರ್ಗದ ಮತಗಳು, congress ಹೋಗ್ತಕ್ಕಂಥ ಮತಗಳು ಈಶ್ವರಪ್ಪನವರಿಗೆ ಬಿದ್ದರೆ ಆ ಮೂಲಕ ಬಿಜೆಪಿಗೆ ಬಹುದೊಡ್ಡ ಒಂದು ಲಾಭ ಆಗುತ್ತಾ? ಕಾದ್ ನೋಡೋಣ. ಈಶ್ವರಪ್ಪನವರ ಪಕ್ಷೇತರ ಸ್ಪರ್ಧೆಯ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನೀವಿನ್ನು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.